ಈ ವಿಡಿಯೋ ಇಷ್ಟ ಆದರೆ ಮಾತ್ರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಳೆಹಣ್ಣಿನಿಂದ ಈ ರೀತಿ ರುಚಿಯಾಗಿರುವ ಸ್ವೀಟ್ ಯಾವ ಥರ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ.
ನೋಡಿ, ಇಲ್ಲಿ 4 ಬಾಳೆಹಣ್ಣನ್ನು 2 ಪೀಸಾಗಿ ಮಾಡಿದ್ದೀವಿ. ಹಾಗೆ ಒಂದು ಬೌಲ್ ಆಗೋಷ್ಟು ಚಿರೋಟಿ ರವೆ ಹಾಗೂ 1 ಸ್ಪೂನ್ ತುಪ್ಪ, ಒಣ ಶುಂಠಿ ಹಾಗೆ ಯಾಲಕ್ಕಿನ ಪುಡಿ ಮಾಡ್ಕೊಂಡಿದ್ದೀವಿ. ಹಾಗೆ ಒಂದು ಬೌಲ್ ಆಗೋಷ್ಟು ಬೆಲ್ಲ, 4 ಬೌಲ್ ಆಗೋಷ್ಟು ಗೋಧಿ ಹಿಟ್ಟು. ಒಂದು ತಟ್ಟೆಯಲ್ಲಿ ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀವಿ.
ಈಗ ಚಿರೋಟಿ ರವೆ ಹಾಕ್ಕೊಳ್ಳಿ. ಚಿರೋಟಿ ರವೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ನುಣ್ಣಗೆ ಕುಟ್ಟಿಟ್ಕೊಂಡಿರೋ ಬೆಲ್ಲನ ಇದರೊಳಗೆ ಹಾಕ್ಕೊಳ್ಳಿ. 4 ಬಾಳೆಹಣ್ಣನ್ನು ಈ ರೀತಿ ಸ್ಮ್ಯಾಚ್ ಮಾಡಿಕೊಂಡು ಹಾಕ್ಕೊಳ್ಳಿ. ಈಗ ಕಲಸೋದಕ್ಕೆ ತುಪ್ಪ ಹಾಕ್ಕೊಳ್ಳಿ 1 ಸ್ಪೂನು. ನೋಡಿ, ಒಂದು ಲೋಟ ನೀರು ಹಾಕ್ಕೊಂಡು ಈ ರೀತಿ ಆಗೋವರೆಗೂ ಕಲಿಸ್ಕೊಳ್ಳಿ. ನೋಡಿ, ಈ ರೀತಿ ಕಲಿಸ್ಕೋಬೇಕು. ಕಲಸಿರೋ ಹಿಟ್ಟನ್ನು ಈ ರೀತಿ ಬಿಲ್ಲೆಗಳಾಗಿ ಮಾಡ್ಕೊಳ್ಳಿ. ಹಾಗೂ ಬಾಣಲಿನ ಇಟ್ಟು ಅದರೊಳಗೆ ಇದನ್ನು ಕರಿಯೋದಕ್ಕೆ ಎಷ್ಟು ಎಣ್ಣೆ ಬೇಕಾಗುತ್ತೋ ಅಷ್ಟು ಎಣ್ಣೆನ ಹಾಕ್ಕೊಳ್ಳಿ. ನೋಡಿ, ಎಣ್ಣೆ ಕಾದ ನಂತರ ಒಂದೊಂದೇ ಇದರೊಳಗೆ ಹಾಕ್ಕೋಬೇಕು. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಬ್ರೌನ್ ಕಲರ್ ಆಗೋವರೆಗೂ ನಾವು ಕರ್ಕೋಬೇಕು. ನೋಡಿ, ಈ ರೀತಿ ಬಾಳೆಹಣ್ಣಿನಿಂದ ಸ್ವೀಟ್ ಮಾಡಿ. ತುಂಬ ಬಾಳೆಹಣ್ಣು ಏನಾದರೂ ಮಿಕ್ಕಿದರೆ ಈ ಥರ ಮನೆಯಲ್ಲಿ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಇಷ್ಟಪಡ್ತಾರೆ. ಹಾಗೆ ತುಂಬ ಈಸಿಯಾಗೂ ಇರುತ್ತೆ, ರುಚಿಯಾಗೂ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಳಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ.